ಟ್ವೆಲ್ ಅಲ್ಲಿ ಒಂದು ಹಾಲಿವುಡ್ ಮೂವಿ ಡಿಕ್ಟೇಟರ್ ಅಂತ ರಿಲೀಸ್ ಆಗುತ್ತೆ. ಈ ಫಿಲ್ಮ್ ಬಹಳ ಫನಿ ಇರ್ಬೋದು, ಭಾರತದ ರಿಯಾಲಿಟಿಗೆ ಬಹಳ ಹತ್ರವಾಗಿದೆ.
ಜನರು ವೋಟ್ ಹಾಕಲು ಹೋಗುವಾಗ ವಿಪಕ್ಷರ ವೋಟಿಂಗ್ ಬೂತ್ ಮುಂದೆ ಕ್ಯಾನನ್ ಬಾಲ್ ಇಡ್ತಾ ಇದ್ದ. ಒಲಿಂಪಿಕ್ಸ್ ರೇಸಲ್ಲಿ ಸರ್ವಾಧಿಕಾರಿ ಜನರಲ್ ಅಲಾದೀನ್ ಭಾಗಿಯಾಗುವಾಗ ಅವರ ಅಕ್ಕಪಕ್ಕದ ಸ್ಪರ್ಧಿಯ ಕಾಲಿಗೆ ಶೂಟ್ ಮಾಡಿ ತಾನೇ ಗೋಲ್ಡ್ ಮೆಡಲ್ ತಗೋತಾ ಇದ್ದ. ಆ ಒಡೆಯ ದೇಶದಲ್ಲಿ ಯಾವುದಾದ್ರೂ ಸಾಮಾನ್ಯ ವ್ಯಕ್ತಿ ಜನರಲ್ ಅಲಾದೀನ್ ವಿರುದ್ಧ ಮಾತಾಡಿದ್ರೆ ಅವರಿಗೆ ಐಸೋಲೇಷನ್ ಕ್ಯಾಂಪಿಗೆ ಕಳಿಸ್ತಾ ಇದ್ದ. ಇದೇ ರೀತಿ ವಿಪಕ್ಷದವರು, ಪ್ರಗತಿಪರ ಚಿಂತಕರಿಗೆ ಜೈಲಿಗಟ್ಟಿ, ವಿರೋಧಿ ಪಕ್ಷಗಳ ಬ್ಯಾಂಕ್ ಅಕೌಂಟ್ ಅನ್ನು ಸೀಸ್ ಮಾಡಿ, ಇಡಿ, I T, C B I ಅನ್ನು ಇವತ್ತು ಭಾರತೀಯ ವಿರೋಧಿ ಪಕ್ಷದ ನಾಯಕರ ಮೇಲೆ ಮಿಸ್ಯೂಸ್ ಮಾಡ್ತಾ ಇದ್ದಾರೆ.
ನಾನು ನಿಮಗೆ ಅಲೆಕ್ಸಿಸ್ ನವಾಲಿ ಅವರ ಫೋಟೋ ತೋರಿಸ್ತಾ ಇದ್ದೀನಿ. ಇವರು ರಷ್ಯಾದಲ್ಲಿ ಆಪೋಸಿಷನ್ ಲೀಡರ್ ಆಗಿದ್ರು. ಪುಟಿನ್ ಅವರು ಇವರು ಅಲೆಕ್ಸಿಸ್ಗೆ ಜೈಲಲ್ಲಿ ಹಾಕ್ತರು. ಕೆಲವು ತಿಂಗಳಲ್ಲಿ ಇವರು ಜೈಲಲ್ಲಿ ತೀರ್ಕೊಂಡ್ರು. ಇವತ್ತು ಭಾರತದಲ್ಲಿ ಆಪೋಸಿಷನ್ ಅವರ ಹಕ್ಕನ್ನು ಇವರು ಕಸಿದುಕೊಳ್ತಾ ಇದ್ದಾರೆ.